ಎಲ್ಲಿ ಬತ್ತದಾರಂತೆ ಮಗ? ಬತ್ತಿದಾರಂತೆ ಇಲ್ಲೇ ಹತ್ರದಲ್ಲಿ. ಅಯ್ಯೋ ಅಲ್ಲೇ ಇದ್ದಿದ್ರೆ ಆಯ್ತಿತ್ತಿಲ್ವಾ? ಅಯ್ಯೋ ನಾನು ಹೇಳ್ದಕ್ಕನ್ ಮಗ ಹಿರಿಯತ್ತಾಗೆ ಅಂತ. ಒಳೆಯ ರಾಣಿನೇ ಬೇಡ ಬೇಡ ಹಳ್ಳಿಗೆ ಹೋಗೋದೇ ನಡೀರಿ ಅನ್ಕೊ ಬತ್ತದಳಂತೆ. ಪರವಾಗಿಲ್ಲ, ಈಗ ಬುದ್ಧಿ ಬಂದ್ಬಿಟ್ಟದಲ್ಲ ಅವಳಿಗೆ. ಹ್ಞೂ ಮತ್ತೆ ಈಗ ಹೆಂಗೋ ಬದ್ಲಾಗವಳೆ. ನಮ್ಮ ಮನೆಗೆ ಹೊಂದ್ಕೊ ಹೋಗ್ಬಿಟ್ರೆ ಅಷ್ಟೇ ಸಾಕು. ಅವ್ನು ರಾಜ ಅಂತಿದ, ನೀನು ಏನು ತಲೆ ಕೆಡ್ಸ್ಕೊಬೇಡಕನವ, ಚೆನ್ನಾಗವಳೆ ಈಗ. ಅಲ್ಲೇ ಹಳ್ಳಿಗೆ ಬಂದ್ಬಿಡ್ತೀವಿ, ಸಿಟ್ಲಿ ಇರಕ್ಕಾಯ್ಕಿಲ್ಲ, ಬಾಡಿಗೆ ಕಟ್ಕೊಂಡು ಒಬ್ಬ ಕೆಲಸ ಮಾಡ್ಕೊಂಡು ಇರಕ್ಕದ. ಅಯ್ಯೋ ಇಬ್ರು ಕೆಲಸ ಮಾಡ್ಕೊಂಡಿದ್ದೀರ ಆಯ್ತಿತ್ತಪ್ಪ ಅಂದೆ. ಹಂಗುವೆ ಬೇಡ ಬಿಡು, ಯಾಕೆ ಹಳ್ಳಿಲೇ ಇರ್ತೀವಂತೆ, ರಾಣಿನ ಹೋಗದ ಹೋಗದ ಅಂತ ಅವಳಕಂತೆ ಅಂದ. ಇನ್ನೇನು ಹೇಳಿ ಅಷ್ಟು ಹೇಳಿದ್ಮೇಲೆ ಆಯ್ತು ಬನ್ರಪ್ಪ ಅಂತಂದೆ. ಸರಿ ಬಿಡು ಆಯ್ತು, ಇನ್ನೇನು ಬರ್ತಾರೆ ಕಂತ ಹಾಕು. ಆಮೇಲೆ ಮಗ ಆರತಿ ಮಾಡ್ಬಿಟ್ಟು ಕರ್ಕೊ ಮನೆಗೆ. ಅವ್ರ ಮದ್ವೆಗೆ ಬಂದಾಗ್ಲೂ ಏನೇನೋ ಆಗೋಯ್ತು, ಈಗ ಹೆಂಗೋ ಎಲ್ಲ ಒಳ್ಳೇದಾಗಿ ಬರ್ತಾವ್ರೆ. ಇನ್ಮೇಲೆ ಯಾರು ಚೆನ್ನಾಗಿರ್ಲಿ, ಹೋಗ ಆರತಿ ರೆಡಿ ಮಾಡ್ಕೊ, ಆರತಿ ಮಾಡಿ ಒಳಗೆ ಕರ್ಕೊ. ಹ್ಞೂ ಆಯ್ತು ಬಿಡವ, ರೆಡಿ ಮಾಡಿ ಅನ್ಕಂತೆ. ಇಲ್ಲೇ ಬರ್ತಾವನಿ ಅಂದ್ರಲ್ಲ, ನಂಗೆ ಗೊತ್ತಿಲ್ವಾ, ನಾನೇ ರೆಡಿ ಮಾಡ್ಕೊಂಡೆ. ಹ್ಞೂ ಆಯ್ತು. ಸಾಮಾನೆಲ್ಲ ತುಂಬ್ಕೊ ಬರ್ತಿದಾರಂತ? ಹ್ಞೂ ಎಲ್ಲನೂ ತುಂಬ್ಕೊ ಬರ್ತಿದಾರಂತೆ. ಸರಿ ಸರಿ. ಮಗ ಎಲ್ಲನೇ ಪತ್ತೆನೇ ಇಲ್ಲ, ಅದೇ ಎಲ್ಲೋದಳು, ಬರೀ ಕುಣಿಯಕ್ಕೆ ಕುಣಿಯಕ್ಕೆ ಅನ್ಕೊ ಓಡ್ತಾಳೆ. ಜೋಪಾನಾಗ ನೋಡ್ಕೋ. ಅಯ್ಯೋ ಇಕ್ಲು ಅಡ್ಗಿದ್ಬಿಟ್ಟವು. ಇಲ್ಲ ಕಣ್ ಸುಮ್ನಿರು, ಯಾವ್ದೋ ಆರನ್ ಮಾಡ್ತದ ನೋಡು. ಬಂಗಿಂದಂಗೆ ನೋಡ್ನೆ, ಹಂಗೆ ಒಳಗೆ ಬಂದ್ಬಿಟ್ಟರು. ಹೋ ಬಂದ್ರು ಕಣ್ ಮಗ, ಅಲ್ಲೇರಪ್ಪ ಅಲ್ಲೇರಿ. ಹೋಗ್ನ ಮಗ ಆರತಿ ಮಾಡು. ಅಯ್ಯೋ ಇದೆಲ್ಲ ಯಾಕವ, ಸುಮ್ನಿರ್ಲ. ಬನ್ನಿ ಒಳಗೆ. ಬಂದ್ರಪ್ಪ, ಬನ್ನಿ ತ ಕೂತ್ಕೊಳ್ಳಿ. ಏನ್ರಲ್ಲ ಇಬ್ರು ಚೇಂಜ್ ಆಗ್ಬಿಟ್ಟಿದ್ದೀರಲ್ಲ. ಹ್ಞೂ ಹೆಂಗಿದಾವೀಗ? ಚೆನ್ನಾಗಿದ್ದೀರಿ ಕಣಪ್ಪ, ಹಿಂಗೆ ಇರಿ. ರಾಣಿ ನೋಡವ, ಸೀರೆ ಎಷ್ಟು ಚಂದ ಕಾಣ್ತಿದಿ. ಹೌದಾತೆ? ಹ್ಞೂ ಅದೇ ಎಂತ ದೊಡ್ಡ ಡ್ರೆಸ್ಸು ಬಸ್ಸು ಅಂತ ನೇತಾಕತ್ತಿದೆ. ಸೀರೆ ನೋಡು ಎಷ್ಟು ಲಕ್ಷಣವಾಗಿ ಕಾಣ್ತಿದಿ ಅಂತ. ಹ್ಞೂ ಹೌದು ಅತ್ತೆ. ಅತ್ತೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅತ್ತೆ, ಇಷ್ಟು ದಿನ ನಾನು ನಿಮಗೆ ತುಂಬ ನೋವು ಕೊಟ್ಬಿಟ್ಟಿದ್ದೀನಿ. ನಿಜವಾಗ್ಲೂ ಅದೆಲ್ಲ ನಾನೇನಾ ಅಂತ ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತಿದೆ. ಇಷ್ಟೆಲ್ಲ ಕಾಟ ಕೊಟ್ಟಿದ್ದೀನಿ. ನೀವು ಬಂದ ತಕ್ಷಣ ಬಂದು ಹೊಸದ್ರಲ್ಲಿ ನನಗೆ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರಿ, ಸ್ವಂತ ಮಗಳ ಥರನೇ ನೋಡ್ಕೋತಿದ್ರಿ. ಸಾಲ ಮಾಡಿ ನನ್ನ ಆಸೆಗಳನ್ನ ನೆರವೇರಿಸ್ತಿದ್ರಿ. ಅದು ಯಾವ್ದಕ್ಕೂ ನಾನು ಬೆಲೆ ಕೊಡನೇ ಇಲ್ಲ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅತ್ತೆ. ಇನ್ನು ಮುಂದೆ ಹಂಗೆಲ್ಲ ಆಗಲ್ಲ. ಎಲ್ರಿಗೂ ಇಷ್ಟ ಆಗೋ ಥರ ನಾನು ಬದುಕ್ತೀನಿ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಅತ್ತೆ. ಎಲ್ಲರೂ ಬೆಲೆ ಏನು ಅಂತ ಇವಾಗ ಅರ್ಥ ಆಗಿದೆ. ಲೈಫಲ್ಲಿ ದುಡ್ಡೇ ಮುಖ್ಯ ಅನ್ಕೊಂಡಿದ್ದು ನನ್ನನ್ನು ರಾಜ್ ನನ್ನ ತುಂಬ ಬದಲಾಯಿಸಿದಾನೆ. ದುಡ್ಡು ಮಾತ್ರ ಮುಖ್ಯ ಅಲ್ಲ, ಪ್ರೀತಿ ಸಂಬಂಧಗಳು ತುಂಬ ಮುಖ್ಯ ಲೈಫಲ್ಲಿ ಅಂತ ನಂಗೆ ಅರ್ಥ ಮಾಡಿಸಿದ್ದಾನೆ. ಇನ್ನು ಮುಂದೆ ಹಂಗೆಲ್ಲ ಆಗಲ್ಲ ಅತ್ತೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ಮುಂದೆ ನೋವಾಗ ನಾನು ನಡ್ಕೊಳಲ್ಲ, ನಿಮಗೆ ಬೇಜಾರು ಕೂಡ ಮಾಡಲ್ಲ. ಅಯ್ಯೋ ಬುಡವ, ಯಾಕೆ ಬೇಜಾರು? ನಮ್ಮ ಮಕ್ಳಂಗೆ ಅನ್ಕ ಸುಮ್ಮನೆ ಆಯ್ತೀನಿ ನಾನುವೇ. ಈಗ ನಿಂಗೆಲ್ಲ ಅರ್ಥ ಆಯ್ತಲ್ಲ, ನನಗಷ್ಟೇ ಸಾಕು. ಹೌದು ಅತ್ತೆ, ತುಂಬ ಹಿಂಸೆ ಆಗ್ಬಿಟ್ಟಿದೆ ಅಲ್ವ ನನ್ನಿಂದ. ಅಯ್ಯೋ ಬಿಡು, ಏನಿಲ್ಲ, ಅದೆಲ್ಲ ಒಂದು ಕೆಟ್ಕಳಿಗೆ ಅನ್ಕೊಂಡು ಬಿಡು. ಏನೋ ಈಗ ಚೆನ್ನಾಗಿದಾರಲ್ಲ ಹಂಗಿದ್ರೆ ಸಾಕನವ. ಆಮೇಲೆ ಬೇಜಾರು ಮಾಡ್ಕೋಬೇಡವ. ನೀನು ಅವತ್ತು ಬಂದ್ಬಿಟ್ಟು ಬತ್ತೆ ನಿಮ್ಮ ಮಗ ಮದುವೆ ಆಯ್ತಾನೆ ಅಂದಾಗ ನನಗೆ ಸಖತ್ ಬೇಜಾರು ಮಾಡಿಬಿಟ್ಟೆ. ಏನು ಮಾಡೋದು, ನನ್ನ ಮಗ ಹೇಳಿದ, ಅವಳು ಬತ್ತಾಳೆ ಏನು ಮಾತಾಡ್ಬೇಡ ಸುಮ್ಮ ಬೋದ್ ಕಳ್ಸು ಅಂತ. ಅದಕ್ಕೆ ಹೆಂಗೆ ಮಾಡ್ಬಿಟ್ಟೆ ಕಣವ, ಬೇಜಾರು ಮಾಡ್ಕೋಬೇಡ. ನಾನು ಆಮೇಲೆ ಹಸಿ ಬೇಜಾರಾಗ್ನಿಲ್ಲ ನನಗೂ. ಅಯ್ಯೋ ಏನು ಅನ್ಕೋತೋ ಏನೋ, ಎಷ್ಟು ಬೇಜಾರು ಮಾಡ್ಕೋತೋ ಏನೋ ಅಂತ ನಾನು ಹೊಸಿ ಕೊರಗ್ನಿಲ್ಲ. ಹ್ಞೂ ಬೇಜಾರು ಮಾಡ್ಕೋಬೇಡಕಂತಾಯಿ, ಅವತ್ತಂಗೆ ಮಾತಾಡಿ ಬೋದ್ ಕಳಿಸ್ಬಿಟ್ಟೆ ಅಂತ. ಅಯ್ಯೋ ಇಲ್ಲ ಬಿಡಿ ಅತ್ತೆ, ನಂಗೆ ಯಾವ ಬೇಜಾರು ಇಲ್ಲ. ನೀವೆಲ್ಲರೂ ಮಾಡಿದ್ದು ನಾನು ಒಳ್ಳೇದಕ್ಕೆ ಅಲ್ವಾ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ? ಬೇಜಾರು ಏನಿಲ್ಲ. ಇನ್ನು ನೀವು ಬೇಜಾರು ಮಾಡ್ಕೋಬಾರ್ದು ಅಷ್ಟೇ. ಅಯ್ಯೋ ಹಳದಕ್ಕೆಲ್ಲ ಈಗ ಯಾಕೆ ಬೇಜಾರು ಮಾಡ್ಕೊಳ್ಳವ, ಎಲ್ಲ ಆಯ್ತು ಹೋಯ್ತು. ಇನ್ನು ಮುಂದೆ ಚೆನ್ನಾಗಿರ್ತೀವಲ್ಲ ಅಷ್ಟೇ ಸಾಕು. ಹೌದು ಅತ್ತೆ, ಇನ್ನು ಮುಂದೆ ತುಂಬ ಚೆನ್ನಾಗಿರ್ತೀವಿ. ಹೆಂಗವ, ಹೆಂಗ್ ಕರ್ಕೋಗಿದೆ, ಹೆಂಗ್ ಕರ್ಕೊ ಬಂದೆ? ಬುಡಪ್ಪ, ನೀನು ಅನ್ಕೊಂಡಂಗೆ ಆಯ್ತಾಳೆ ಅಲ್ಲವ, ಹೆಂಗೋ ಒಳ್ಳೇದಾಯ್ತಲ್ಲ ಅಷ್ಟೇ ಸಾಕು. ಆದ್ರೂ ಎಲ್ಲ ಸರಿ ಕನ್ಲ. ತಿರ್ಗಾ ಹಳ್ಳಿಗೆ ಯಾಕೆ ಕಷ್ಟಪಡಕ್ ಬಂದ್ರಿ? ಹೆಂಗೋ ಮನೆ ಮಾಡ್ಕೊ ಇದ್ರಲ್ಲ ಇರ್ಬೇಕು ತಾನೇ. ಈಗ ಯಾಕ್ಲಾ ಬಂದೆ? ಅಲ್ಲೇ ಇರ್ಬೋದಿತ್ತಲ್ವಾ ರಾಣಿ? ಪರವಾಗಿಲ್ಲ ಅತ್ತೆ, ಇಲ್ಲೇ ಇರ್ತೀವಿ ಬಿಡಿ. ಹ್ಞೂ, ನೀವು ಎಲ್ಲ ಇದ್ದೀರಲ್ಲ. ಹಂಗಲ್ಲ ಕಣ್ಮಗ, ಅಲ್ಲೇ ಮನೆ ಮಾಡ್ಕೊ ಇದ್ರೆ ಇಬ್ರು ಕೆಲ್ಸಕ್ಕೆ ಹೋಗ್ಬೋದಿತ್ತು ತಾನೇ. ಆರಾಮಾಗಿ ಮಕ್ಳು ಮರಿ ಆಕ ಗಂಟೆ ಇರ್ಬೋದಿತ್ತು. ಹಳ್ಳಿಲಿ ಏನ್ ತಾನೇ ಮಾಡಕ್ಕದದು ಹೇಳು? ಯಾಕ್ಲ ನಿನಗೆ ಬುದ್ಧಿ ಬೇಡವಾ? ಏ ಬುಡವ, ಇಲ್ಲೇ ಚಂದಕ್ಕಂತ ಸಿಟಿ ಸಹಸನೆ ಬೇಡ. ಆದ್ರೂ ಮಗ ರಾಣಿ, ನೀನಾರು ಹೇಳ್ಬೇಡ್ವಾ? ಹೆಂಗೋ ಒಳ್ಳೇದಾಯ್ತು, ಸಂತೋಷ. ಆದ್ರೆ ನಿಮ್ಮಿಬ್ರು ಜೀವನ ನೋಡ್ಬೇಕಲ್ವಪ್ಪ. ಹಳ್ಳಿಲಿ ಏನ್ ಮಾಡಕ್ಕದದು? ನಿನ್ ಮಕ್ಳು ಮರಿ ಆದ್ರೆ ಕಷ್ಟ ಆಗ್ಬಿಡ್ತದೆ. ಆಗ ಗಂಟೆ ಅಲ್ಲೇ ಇದ್ಕೊಂಡು ಇಬ್ರು ಕೆಲಸ ಮಾಡ್ಕೊಂಡು ದುಡ್ಕೊಂಡು ಇರ್ಬೋದಿತ್ತು ತಾನೇ. ಪರವಾಗಿಲ್ಲ ಬಿಡಿಯತ್ತೆ. ಇವ್ರ ಹೋಟ್ಲು ಇಲ್ಲೇ ಇದೆ ಅಲ್ವಾ, ಅದನ್ನೇ ಓಪನ್ ಮಾಡ್ಕೊಂಡು ಹೆಂಗೋ ಚೆನ್ನಾಗಿ ದೊಡ್ಡದಾಗಿ ಮಾಡ್ಕೊಂಡು ಹ್ಮ್, ಹೋಗ್ತೀವಿ ನಡ್ಸ್ಕೊಂಡು. ಏನೋ ಅವ ನಿನ್ನಿಷ್ಟ, ನಿನ್ಗೆ ಹೆಂಗೆ ಅನಿಸ್ತದೆ ಹಂಗೆ ಮಾಡು. ನಾನು ಅದನ್ನೇ ಮಾಡು ಇದನ್ನೇ ಮಾಡು ಅನ್ನಕ್ಕಿಲ್ಲ. ನಿನ್ಗೆ ಇಲ್ಲೇ ಇರಬೇಕು ಅನ್ಸಿದ್ರೆ ಇಲ್ಲೇ ಇರು. ಅಕಸ್ಮಾತ್ ಇನ್ನೊಂದು ಹೊಸಿ ದಿನ ಬಿಟ್ಟು ಬೇಕಾದ್ರೆ ನಿನಗೆ ಬೆಂಗಳೂರಿಗೆ ಹೋಗ್ಬೇಕು, ಅಲ್ಲೇ ದುಡಿಬೇಕು ಇಬ್ರು ಅನ್ಸಿದ್ರು ಹೇಳ್ಬಿಡು, ಕರ್ಕೊಂಡು ಹೋಗು ಆರಾಮಾಗಿ. ನಮ್ಮ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ. ಎಲ್ಲೋ ದುಡ್ಕೊಂಡು ನೆಮ್ಮದಿಯಾಗಿ ಚೆನ್ನಾಗಿರಿ. ಇರ್ಲಿ ಬಿಡಿಯತ್ತೆ, ಪರವಾಗಿಲ್ಲ. ನನಗೂ ಇಲ್ಲೇ ಇಷ್ಟ ಇದೆ. ಹೆಂಗೋ ಚಿಕ್ಕದಾಗಿತ್ತು ಹೋಟ್ಲು, ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡು ಹೋಗೋಣ ಇಲ್ಲೇ ಅಂತ ಅನ್ಕೊಂಡಿದ್ದೀನಿ. ಇಬ್ರು ಸೇರ್ಕ ಮಾಡ್ಕೊಂಡು ಹೋದ್ರೆ ಮಾಡ್ಕೊಂಡು ಹೋಗ್ಬೋದಲ್ವಾ? ಅದು ನಿಜನೇ. ನಾವೆಲ್ಲ ಇವೆಲ್ಲ ನಾವೆಲ್ಲ ಸೇರಿ ಮಾಡ್ಕೊಡ್ತೀವಿ, ಹೆಂಗೋ ಮಾಡ್ಕೊಳ್ರಪ್ಪ. ಮಗ, ನಿನ್ನ ಫ್ರೆಂಡ್ ತಗೋದೇನೋ ಮನೆ ದುಡ್ಡು ಕಾರ್ ಎಲ್ಲ ಇಸ್ಕೊಂಡಿನಿಂದಲ್ಲ, ಎಲ್ಲ ಕೊಟ್ಬಿಡ್ವೆ ವಾಪಸ್ಸು. ಕೊಟ್ಟ ಉಂಕನವ ಕೊಟ್ಬಿಟ್ಟು ಬಂದ ಬರುವಾಗ ಹೆಂಗೋ ಸಹಾಯ ಮಾಡೋಣಲ್ಲ ಹೇಳು. ಅಯ್ಯೋ ಅವ್ನು ಬೇರೆನಲ್ಲ, ರಾಣಿ ಅಕ್ಕನ ಗಂಡನೇ ಅಲ್ವಾ, ಅವತ್ತಿಲ್ಲಿಗೆ ಬಂದಿರಲ್ಲ ಅವರೆಯ. ಹ್ಞೂ ಅಂತ ಹೇಳು. ಹೆಂಗೋ ಬಿಡು, ಈ ಕಾಲದಲ್ಲಿ ಯಾರಪ್ಪ ಹಂಗೆ ಮಾಡೋರು? ಹೆಂಗೋ ಬಿಡು, ಒಳ್ಳೇದಾಗ್ಲಿ. ಹೌದತ್ತೆ, ಅಕ್ಕನ ಮನೆಗೂ ಹೋಗಿದ್ದು ಬಂದ್ವಿ. ಅವಳು ಇಲ್ಲಿಗೆ ಬಂದಾಗ ಬೋದ್ ಕಳಿಸ್ಬಿಟ್ಟಿದ್ನಲ್ಲ, ಅವಳಿಗೂ ಕ್ಷಮೆ ಕೇಳ್ಕೊಂಡು ಮತ್ತೆ ಇಷ್ಟೆಲ್ಲ ಆಗಕ್ಕೆ ಅವರೇ ಕಾರಣ ಅಲ್ವಾ? ಅವ್ರನ್ನೂ ಮನೆ ಕರ್ದಿ ಊಟ ಮಾಡಿಸ್ಬಿಟ್ಟು ನಾವು ಖಾಲಿ ಮಾಡ್ಕೊಂಡು ಬಂದ್ಬಿಟ್ಟು. ಹೋಗ್ಲಿ ಬಿಡು. ಲೋ, ಇವೆಲ್ಲ ಹೆಂಗ್ ತಲೆ ಕೊಡ್ದೋ ನಿನಗೆ? ಇಷ್ಟೆಲ್ಲ ಮಾಡಬೇಕು, ಇನ್ನೊಂದು ಹುಡುಗಿನ ಮದುವೆ ಆಯ್ತೀನಿ ಅಂತ ನಾಟಕ ಮಾಡಬೇಕು ಅಂತ ಏನು ಪಿಕ್ಚರ್ ತೆಗಿತಿದ್ಯಾ? ಇದೆಲ್ಲ ತಲೆಗೆ ಹೆಂಗ್ ಬತ್ತು ನಿನಗೆ? ಇವೆಲ್ಲ ಹೆಂಗ್ ಮಾಡ್ಬೇಕು ಅನ್ಸ್ತು ನಿನಗೆ? ಅಯ್ಯೋ ಬಿಡವ, ಅದು ಹೆಂಗೋ ಆಯ್ತು. ಈಗ ಯಾಕೆ ಮಾಡಿದ್ದಾಯ್ತು, ಸಕ್ಸಸ್ ಆಯ್ತು. ಭಯದಲ್ಲೇ ಮಾಡ್ದೆ ಏನಾಗುತ್ತೋ ಬಿಡುತ್ತೋ, ಚೇಂಜ್ ಆಯ್ತೋಳೋ ಇಲ್ವೋ ಅಂತ. ಆದ್ರೆ ಒಳ್ಳೇದಾಯ್ತು, ಹೆಂಗೋ ಚೇಂಜ್ ಆದ್ಲು. ಮಾವ ಇಲ್ವಾತೆ? ಇಲ್ಲ ಕಣವ, ಅಂದಿದ್ದಿದ್ದೆ ಅಲ್ವಾ, ಮೂರು ತಿಂಗಳು ಆರು ತಿಂಗಳು ಮನೆಗೆ ಬರೀಕಿಲ್ಲ. ಎಲ್ಲಾರು ಇರ್ಲಾಕ ಅವನೇ ಕೇಳಿ. ಅಕ್ಕ, ಪಿಂಕಿಯಲ್ಲಿ? ಅಯ್ಯೋ ಪಾಪ, ಅವಳಿಗೂ ಬಿಟ್ಟಿಲ್ಲ, ಅವಳಿಗೂ ಬೈದ್ಬಿಟ್ಟೆ ಅವಾಗ. ಯಪ್ಪ, ನೆನ್ಸ್ಕೊಂಡ್ರೆ ಒಂಥರ ಆಗುತ್ತೆ. ಎಲ್ಲಿ ಅವಳು? ಇಲ್ಲೇ ಎಲ್ಲ ಆಟಾಡಕ್ಕೆ ಹೋಗೋಳೆ ಕಣವ. ಅವಳಿಗೆ ತಿಂಡಿ ಎಲ್ಲ ತಂದಿದ್ದೀನಿ, ಕೊಟ್ಬಿಡಿ ಆಮೇಲೆ. ಹ್ಞೂ ಆಯಿತು ಸರಿ, ಏನಾದ್ರು ಒಳ್ಳೆ ಅಡುಗೆ ಮಾಡ್ತೀನಿ. ಅಕ್ಕ, ನಾನೇ ಅಡುಗೆ ಮಾಡ್ತೀನಿ. ನೀನಾ? ಅಯ್ಯೋ, ನಿನ್ಗೆಲ್ಲವ ಮಾಡಕ್ ಬಂದದು? ಕೂತ್ಕೋ, ನಾನು ಮಾಡ್ತೀನಿ ಏನಾರೆ. ಇಲ್ಲ ಅಕ್ಕ, ನಂಗೂ ಅಲ್ಪ ಸ್ವಲ್ಪ ಬರುತ್ತೆ, ಫೋನ್ ಇದೆಯಲ್ಲ ನೋಡ್ಕೊ ಮಾಡ್ತೀನಿ ಚೆನ್ನಾಗೇನೆ. ನಾನೇ ಮಾಡ್ತೀನಿ. ಅಯ್ಯೋ ಬಿಡವ, ಅವಳು ಮಾಡ್ತಾಳಂತೆ ಸುಮ್ಮನಿರು, ಮಾಡೋದಿದೆ ಅಲ್ವಾ. ಇವತ್ತೇನೋ ಬಂದಿದ್ದೀನಿ ನಾನೇ, ಮಾಡು ಹಾಕು, ಏನು ಅರ್ಜೆಂಟು? ಇಲ್ಲ ಅತ್ತೆ, ನಾನೇ ಅಡುಗೆ ಮಾಡ್ತೀನಿ. ಯಾಕ ಮಾಡುವಂತ ಹಾಕು, ನಾಳೆಯಿಂದ ಮಾಡುವಂತೆ ಸುಮ್ಮನಿರು. ಈಗ ಬಂದಿದ್ದಿ ಪಾಪ, ಸುಸ್ತಾಗದೆ ರೆಸ್ಟ್ ಮಾಡು. ಹೌದು ರಾಣಿ, ನಾನೇ ಮಾಡ್ತೀನಿ ಬಿಡು. ಇಲ್ಲ ಅಕ್ಕ, ನಾನೇ ಮಾಡ್ತೀನಿ. ಏನಾದರೂ ಸ್ವೀಟ್ ಮಾಡ್ತೀನಿ. ಹಾಂ, ಒಬ್ಬಟ್ಟು ಮಾಡ್ತೀನಿ. ಸಿಹಿ ಅಡುಗೆ ಮಾಡಿಬಿಟ್ಟು ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋಣ. ಒಬ್ಬಿಟ್ಟು ಊಟವಾ?
ನಾನೇ ಮಾಡ್ತಿದ್ದೆ ಬಿಡು, ಆಯ್ತು. ಅಷ್ಟು ಆಸೆ ಪಡ್ತಾಳೆ, ಮಾಡ್ಲಂತೆ. ಸರಿ ಅಕ್ಕ, ನಾನೇ ಮಾಡ್ತೀನಿ. ಸಾಮಾನು ತಂದು ಕೊಡ್ತೀರಾ? ಹ್ಮ್, ಸರಿ ಸರಿ ಆಯ್ತು, ಒಬ್ಬಟ್ಟನ್ ಸಾಮಾನು ತತ್ತೀನಿ. ಓ ಅಲೆ ಕಣವ ಅತ್ತೆ, ಆ, ಅವಾಗ ಗ್ಯಾಸ್ ತಂದು ಕೊಟ್ಟಿದ್ರಲ್ಲ, ಅದಿದೆಯಲ್ಲ, ಅದನ್ನೇ ಯೂಸ್ ಮಾಡಿದ್ರಾಯ್ತು. ಹ್ಞೂ, ಮಾಡಕ್ ಬಂದದ? ಹೇ ಏನತ್ತೆ, ಇವಾಗ ಮಾಡ್ತೀನಿ, ಹಂಗೇನಿಲ್ಲ. ಅವೆಲ್ಲನೂ ಅಟ್ಲು ಮೇಕ್ ಹಾಕ್ಬಿಟ್ಟಿನಿ. ಪರವಾಗಿಲ್ಲ, ನಾಳೆ ತಗೊಂಡ್ರಾಯ್ತು. ಇವತ್ತು ಒಲೆಲೇ ಮಾಡ್ತೀನಿ. ಆ, ಅಕ್ಕನೂ ಹೆಲ್ಪ್ ಮಾಡ್ತಾರಲ್ವಾ, ಒಲೆಲೇ ಮಾಡ್ತೀನಿ. ಸರಿ, ಹೋಗಿ ಸಾಮಾನು ತಂದ್ಬಿಡ್ತೀನಿ. ಕಾಸ್ಕೋ ಬೇಕಾ? ಬೇಡ, ಅದೇ ಬಿಡು, ತತ್ತೀನಿ. ತರೋಗ್ ಮುಂತೆ ಆಯ್ತು. ಹಂಗೆ ಅಜ್ಜಿಗೂ ಹೇಳ್ಬಿಟ್ಪ, ಅದಕ್ಕೆ ಏನು ಅಡುಗೆ ಮಾಡಬೇಡ, ಅಲ್ಲೇ ಮಾಡ್ತಾವಿ ಬಾ ಅಂತ. ಹ್ಞೂ ಆಯ್ತು, ಹೋಗವ ಬಟ್ಟೆ ಬದಲಾಯಿಸು, ಬೇರೆ ಚೂಡಿ ಗಿಡಿ ಹಾಕೊಂಡು ಹೋಗಿ ಅಡುಗೆ ಮಾಡೋಗಾಯ್ತು. ಇಲ್ಲ ಪರವಾಗಿಲ್ಲ, ನಾನು ನಿಮ್ಮಲ್ಲಿ ಸೀರೆನೇ ಹಾಕೊಂಡಿರ್ತೀನಿ. ಹ್ಞೂ, ನಿನ್ನ ಇಷ್ಟ. ಲವ್, ಏನ್ಲ ಮಗ, ನಿನ್ನ ಹೆಡ್ತಿ ಇಷ್ಟೊಂದು ಬದಲಾಗವಳೆ, ನಂಬಕ್ಕೆ ಆಯ್ತಲ್ಲ, ಒಂದೇ ಸತಿಗೆ ಇಷ್ಟು ಚೇಂಜ್ ಆಗ್ಬಿಟ್ಲಾ? ಉಂಕನವ, ಪಾಪ ಅವಳು ಒಳ್ಳೊಳೆಯ, ಆದ್ರೆ ದುಡ್ಡು ದುಡ್ಡು ಅಂತ ಇದು ಮಾಡ್ತಿಲ್ಲ ಅಷ್ಟೇ. ಈಗೆಲ್ಲ ಸರಿಯಾಗದೆ, ಅವಳು ಚೆನ್ನಾಗವಳೆ. ಇಲ್ಲೇ ಇರ್ತೀನಿ, ಏನೇ ಆದ್ರೂ ಸಹಿಸ್ಕೊಂಡು ಹೋಯ್ತೀನಿ ಅನ್ಕೊ ಬಂದವಳೆ. ಹೆಂಗೋ ಹಿಂಗೆ ಇದ್ಬಿಟ್ರೆ ಸಾಕು, ನಾನು ನೆಮ್ಮದಿ ಆಯ್ತದೆ. ನೀನು ತಲೆ ಕೆಡ್ಸ್ಕೊಬೇಡ ಬಿಡು. ಹೆಂಗೋ ಅನ್ಕೊಂಡಂಗೆ ಮಾಡ್ದಲ್ಲ, ಅಷ್ಟೇ ಸಾಕು ಬಿಡ್ಲಾ, ಚೆನ್ನಾಗಿರಿ. ಸರಿ, ನೀರು ಕಾಯ್ಸವ, ಉಯ್ಕೋಬೇಕು. ಹ್ಞೂ ಆಯ್ತು, ಉರಿ ಹಾಕ್ತೀನಿ. ಹಾಕೋಗೋ ಮನಿಕತ್ತೀನಿ. ಹಾಂ, ಈಗ ಸಮಾಧಾನ ಆಯ್ತಪ್ಪ. ಈ ಊರು ಬಿಟ್ಟು ಹೋಗಕ್ಕೆ ಮನ್ಸಿದ್ದಿಲ್ಲ ನನಗೆ. ಹೆಂಗೋ ತಿರ್ಗಾ ಇಲ್ಲಿಗೆ ಬಂದಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ಕೊನೆಗೂ ನಾನು ಅನ್ಕೊಂಡಂಗೆ ಎಲ್ಲ ಆಯಿತು. ಮತ್ತೆ ಹಳ್ಳಿಗೆ ಬಂದಿದ್ದೀವಿ, ಇನ್ಮೇಲೆ ಇಲ್ಲೇ ಇರ್ತೀವಿ. ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಹಾಂ, ಹಾಗೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.